Nithya jeevanaಗೆ ಸ್ವಾಗತ. ನಾನು ಇವತ್ತು ಒಂದು ಬೇಸರದ ವಿಡಿಯೋನ ನೋಡಿದೆ. ಅದು 3 ದಿನ ಆಗಿದೆ ಆಗಿ, ಆದ್ರೂ ಅದೇ ಅದೇ ಒಂಥರ ರಿಪೀಟ್ ಆಗ್ತಿದೆಯಲ್ಲ, ನನಗೂ ಬೇಸರ ಆಯ್ತು. ಅವನು ಟೀಚರ್ ಹುಡುಗ, ಅವನು ಅಷ್ಟು ಓದ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಒಂದು ಗೌರ್ಮೆಂಟ್ ಟೀಚರ್ ಆಗಿ. ಅಂತ ಹುಡುಗನ್ನ ಕಣ್ಣಲ್ಲಿ ಕಣ್ಣೀರ್ ಬಂತಲ್ಲ, ಅದು ನನಗೆ ಬೇಸರ, ತುಂಬಾನೇ ಬೇಸರ ಆಯ್ತು. ಇವಾಗ ಮದ್ವೆ ದಿಢೀರಂತ ಒಂದ್ ವಾರದಲ್ಲಿ ಸೆಟ್ ಆಗಿ ಮದ್ವೆ ಆಗೋದಾದ್ರೆ ಅವರು ಆತರ ಮಾಡೋದ್ರಲ್ಲಿ ಅವಾಗ ನನ್ಗೆ ಇಷ್ಟ ಇಲ್ಲ ಅನ್ನೋದ್ರಲ್ಲಿ ಅರ್ಥ ಇದೆ. ಮದ್ವೆ ಫಿಕ್ಸ್ ಆಗಿ 3 ತಿಂಗಳಾಗಿದೆ, ಮತ್ತೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಆವಾಗೆಲ್ಲ ಜ್ಞಾನ ಇರೋದಿಲ್ವ ಅವ್ರಿಗೆ? ಆ ಹುಡ್ಗಿಗೆ ಹೋಗಿ ಹೋಗಿ ಮದ್ವೆ ಟೈಮಲ್ಲಿ, ತಾಳಿ ಕಟ್ಟೋ ಟೈಮಲ್ಲಿ ಹಿಂದಿನ ದಿನ ರಿಸೆಪ್ಷನ್ ಆಗಿದೆ, ಅವಾಗಾದ್ರೂನು ಇದು ಬೇಕಲ್ವಾ? ಅವನು ಯಾರೋ ಅವನು ಆ ಹುಡ್ಗ ಇಷ್ಟಪಟ್ಟಿರೋನು ಆವಾಗ ಫೋನ್ ಮಾಡಿದ್ರೆ ಆ ತಕ್ಷಣ ಅವಳು ಹೋಗಿದ್ದಾಳೆ ಅಂತಂದ್ರೆ, ಅವಾಗ ಆಗಿದ್ರೆ ಕೈ ಬಿಟ್ಬಿಟ್ಟಿದ್ನ ಇವಳು ಮದ್ವೆ ಸೆಟ್ ಮಾಡ್ಕೋಬೇಕಾದ್ರೆ ಮನಸ್ಥಿತಿನಲ್ಲಿ ಅವನೇನಾದ್ರೂ ಕೈ ಕೊಡ್ತೀನಿ ಅಂತ ಹೇಳಿರ್ತಾನೆ ಅನ್ಸುತ್ತೆ. ಅದಕ್ಕೆ ಈ ಹುಡ್ಗನ್ ಜೊತೆನಲ್ಲಿ ಮದ್ವೆನ ಸೆಟ್ ಮಾಡಿಸ್ಕೊಬಿಟ್ಟು ತಾಳಿ ಕಟ್ಟೋ ಟೈಮಲ್ಲಿ ನನಗ್ ಮದ್ವೆ ಬೇಡ ಅಂತಂದ್ರೆ ಇದು ಎಷ್ಟು ಸರಿ, ಎಷ್ಟು ತಪ್ಪು, ಇದು ಎಷ್ಟು ಸರಿ ಅನ್ಸುತ್ತೆ ಅವ್ರ ಮನಸ್ಥಿತಿ. ಆಮೇಲೆ ಬರ್ತಾ ಬರ್ತಾ ಇವಾಗ ಗಂಡ್ಮಕ್ಳಿಗೆ ಮದ್ವೆ ಮಾಡೋದಕ್ಕೇನೆ ಎಲ್ಲಾರು ಭಯ ಪಡುವಂತ ಪರಿಸ್ಥಿತಿ ಇದೆ. ನಾನು ಮೊನ್ನೆ ಒಂದು ವಿಡಿಯೋ ಹಾಗೆ ಮಾಡಿದೀನಿ. ಅಂಥದ್ರಲ್ಲಿ ಈ ತರ ಎಲ್ಲ ಮಾಡಿದ್ರೆ ಮದ್ವೆ ಆದ್ಮೇಲೂ ಸಹ ಮಕ್ಳು ಮರಿ ಆದ್ರೂನು ಇವ್ರನ್ನ ಹೆಂಗೆ ನಂಬೋದು ಇವಾಗಿನ ಪರಿಸ್ಥಿತಿನಲ್ಲಿ? ಯಾರ್ ನೋಡು, ಮೊನ್ನೆ ಒಬ್ರು ನನ್ಗೆ ಇಲ್ಲಿರೋರೇನೆ ಗೊತ್ತಿರೋರು, ಮದ್ವೆ ಎಲ್ಲ ಆಗಿ ಇದು ಎಂಗೇಜ್ಮೆಂಟ್ ಎಲ್ಲ ಆಗಿದೆ, ಎಂಗೇಜ್ಮೆಂಟ್ ಆಗಿ ಮದ್ವೆಗೆ ಡೇಟ್ ಫಿಕ್ಸ್ ಆಗಿದೆ. ಇವಾಗ ಜೊತೆಲಿ ಓಡೆಲ್ಲ ಓಡಾಡಿದಾಳೆ ಅವಳು. ಇವಾಗ ಮದ್ವೆ ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿದ್ರೆ ಇವ್ರಿಗೆ ಎಲ್ಲ ಏನಂತ ಹೇಳ್ಬೇಕು? ಒಳ್ಳೆ ಹೆಣ್ಮಕ್ಳಿಗೂನು ಈ ತರ ಹದ್ದು ಮೀರಿ ಮನೆಯಲ್ಲೂ ಅಷ್ಟೇ ಇವಾಗ ಒಂದೊಂದು ಎರಡೆರಡು ಅಂತ ಬೆಳೆಸ್ಬಿಡ್ತಾರೆ. ಪಾಪ ಅವರು ಏನು ಮಾಡಕ್ಕಾಗಲ್ಲ, ಅಪ್ಪ ಅಮ್ಮನ ಮಾತು ಕೇಳ್ತವೆ ಇವು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಮದ್ವೆ ಸಭಾಂಗಣದಲ್ಲಿ ಎಷ್ಟೊಂದ್ ಜನ ಇರ್ತಾರೆ, ಅವ್ರನ್ನೆಲ್ಲಾರ್ನು ದಿಷ್ಟಿಸಿ ಅವ್ರನ್ನೆಲ್ಲ ಏನಂತಾರೆ ಅನ್ನೋ ಅರಿವಿಲ್ದಿರ ಇವ್ರು ನನ್ಗೆ ಮದ್ವೆ ಬೇಡ, ನನ್ಗೆ ಮದ್ವೆ ಇಷ್ಟ ಇಲ್ಲ, ನನಗ್ ಭಯ ಆಗುತ್ತೆ, ಆ ನಾಟಕ ಎಲ್ಲ ಏನಕ್ಕೆ ಆಡ್ಬೇಕು, ಇವ್ರೇನ್ ಚಿಕ್ಕ ಮಕ್ಳ ನಾಟಕ ಆಡಕ್ಕೆ, ಈ ತರ ಮಾಡ್ತಾರೆ. ಆಮೇಲೆ ರೂಮಲ್ಲಿ ಮದ್ವೆ ಬೇಡ ಅಂತ ಎದ್ದೋದ್ಮೇಲೆ ಈಗ ಒಂದು ಮದುವೆ ಅಂತ ಅಂದ್ರೆ ದಿಢೀರಂತ ಏನೂ ಆಗಲ್ಲ. ಒಂದು ಶಾಪಿಂಗ್ ಆಗಿರ್ಬೋದು, ಮತ್ತೆ ಇವಾಗ ಒಂದು ಅದೊಂದು ಟ್ರೆಂಡ್ ಫೋಟೋ ಶೂಟ್ ಅಂತೆ ಅಂತ ಅಂದ್ಬಿಟ್ಟು ಅದನ್ನೊಂದು ಇಟ್ಕೊಂಡಿದ್ದಾರೆ. ಅದಕ್ಕೆಲ್ಲ ಎಷ್ಟೊಂದು ಖರ್ಚಾಗುತ್ತೆ. ಮತ್ತೆ ಶಾಸ್ತ್ರ, ಹಿಂದಿನ ದಿನ ರಿಸೆಪ್ಷನ್ನು, ಶಾಸ್ತ್ರಗಳು, ಸಂಪ್ರದಾಯಗಳು, ಅರಿಶಿನ ಶಾಸ್ತ್ರ ಅಂತೆ, ನೈಟ್ ಎಲ್ಲ ನಿದ್ದೆಗೆಟ್ಕೊಂಡು ಆ ಶಾಸ್ತ್ರ ಎಲ್ಲ ಮಾಡುವಾಗಾದ್ರೂನು ಸುಮ್ನೆ ಒಂದು ಡ್ರಾಮಕ್ಕೆ ಅಪ್ಪ ಅಮ್ಮನ ಬಿಟ್ಟಿರಕ್ಕಾಗಲ್ಲ, ನಾನ್ ಮದ್ವೆ ಮಾಡ್ಕೊಳಲ್ಲ ಅಂತ ಹೇಳ್ತಾಳಲ್ಲ.
ಹೋಗ್ಲಿ, ಆವಾಗ ಆಯ್ತು, ಅಪ್ಪ ಅಮ್ಮನ್ ಬಿಟ್ಟಿರಕ್ಕಾಗಲ್ಲ ಪಾಪ. ಹುಡ್ಗ ಅವರು ಧೈರ್ಯ ತುಂಬ್ತಾರೆ, ಅವ್ರ ಅಪ್ಪ ಅಮ್ಮನು ಪಾಪ ಧೈರ್ಯ ತುಂಬ್ತಾರೆ. ಇವಾಗ ಎಷ್ಟು ಅವಮಾನ, ಹುಡುಗನ ಅಪ್ಪ ಅಮ್ಮನ್ಗೆ ಅವಮಾನ, ಹುಡ್ಗಿ ಅಪ್ಪ ಅಮ್ಮನ್ಗೆ ಅವಮಾನ. ಬಂದಿರೋ ಜನದಲ್ಲೆಲ್ಲ ಒಬ್ರು ಒಂದ್ 10 ಜನಕ್ಕೆ ಹರಡ್ತಾರೆ, ಇಡೀ ಪ್ರಪಂಚಕ್ಕೆ ಗೊತ್ತಾಗೋಯ್ತು ಇವಾಗ. ಒಂಥರ ಇದೆಲ್ಲ ಅವಮಾನ ಅಲ್ವಾ? ಮತ್ತೆ ಅಲ್ಲಿಂದ ಹೋಗ್ಲಿ, ನನ್ನ ಅಪ್ಪ ಅಮ್ಮನ್ ಬಿಟ್ಟು ಇರಕ್ ಆಗಲ್ಲ ಅಂತ ಅಂದ್ರೆ ಅಲ್ಲಿಂದ ಎದ್ದು ಹೋಗ್ಬಿಟ್ಟು ರೂಮಲ್ಲಿ ನಾನು ಇಷ್ಟಪಟ್ಟಿದ್ದೀನಿ ಬೇರೆ ಹುಡುಗನ್ನ ಅಂತ ಹೇಳ್ಬಿಟ್ಟು ಅದೇ ಗಣೇಶನ ದೇವಸ್ಥಾನದಲ್ಲಿ ಹೋಗಿ ಸಂಜೆ ಹೋಗಿ ಡ್ರೈವರ್ ಹುಡುಗನ್ ಜೊತೆಲಿ ಮದ್ವೆ ಮಾಡ್ಕೊಂಡ್ ಬರ್ತಾಳೆ. ಈ ಕಡೆ ಗೌರ್ಮೆಂಟ್ ಕೆಲ್ಸದ ಹುಡುಗನ್ನೇ ತಿರಸ್ಕಾರ ಮಾಡಿರ್ಬೇಕಾದ್ರೆ ಪ್ರಶ್ನೆನೆ, ನಾನು ಈ ಲವ್ ಮಾಡಿರೋರ್ನ ನೋಡಿ ನೋಡಿ ಬೇಸತ್ತು ಬಿಟ್ಟಿದ್ದೀನಿ. ನಾನು ಲವ್ ಮಾಡಿರೋರು ಅಷ್ಟೇನೇನೆ, ಮತ್ತೆ ಅರೇಂಜ್ ಮ್ಯಾರೇಜ್ ಅಲ್ಲೂ ಅಷ್ಟೇನೇನೆ. ಆ ಅರೇಂಜ್ ಮ್ಯಾರೇಜ್ ಅಲ್ಲಿ ಮಾಡ್ಕೊಂಡು ಸಂಸಾರ ಮಾಡುವಂತ ಹೆಣ್ಮಕ್ಳು ಅವು ಅಪ್ಪ ಅಮ್ಮನ ಕಷ್ಟ ನೋಡಿರ್ತವೆ, ಶಾಸ್ತ್ರ ಸಂಪ್ರದಾಯ ಮತ್ತೆ ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಸ್ವಲ್ಪ ಭಯ ಪಡ್ತವೆ, ನಮ್ಮ ಅಪ್ಪ ಅಮ್ಮನ್ಗೆ ಮರ್ಯಾದೆ ಹೋಗುತ್ತೆ ಅಂತ. ಅಂತ ಹೆಣ್ಣು ಮಕ್ಕಳಿಗೆ ಗಂಡಂದಿರೇ ಸರಿಯಾಗಿರೋದಿಲ್ಲ. ಈ ಹುಡುಗರು ಒಳ್ಳೆ ಹುಡುಗರಿಗೆ ಒಳ್ಳೆ ಹುಡುಗಿದಿರು ಸಿಕ್ಕೋದಿಲ್ಲ. ಅದೇನ್ ತದ್ವಿರದ್ದನೋ ಅದೇನಕ್ಕ ಹಿಂಗೆ ಮಾಡ್ತಿದಾರೋ ಗೊತ್ತಿಲ್ಲ. ಬಹಳ ಬೇಸರ ಆಯ್ತು. ಹುಡ್ಗ ಪಾಪ ಕಣ್ಣೀರ್ ಹಾಕಿರೋದ್ರಿಂದ. ಅವರು ಅಷ್ಟು ಓದಿ ಒಂದ್ ಕೆಲ್ಸ ತಗೋಬೇಕಾದ್ರೆ ಎಷ್ಟ್ ಕಷ್ಟ. ಈಗ ಮದ್ವೆ ಆಗಿಲ್ಲ ಅಂದ್ರೆ ನೋಡ್ತಾ ಇದಾರೆ, ಇನ್ನು ನೋಡ್ತಿದಾರೆ ಅಂದ್ರೆ ಅದು ಒಂಥರ ಗೌರವಯುತವಾಗಿರುತ್ತೆ. ಈಗ ಚೌಟ್ರಿನಲ್ಲಿ ಇವ್ನಿಗೆಲ್ಲ ಸೆಟ್ ಆಗಿ ಮದ್ವೆ ನಿಂತೋಯ್ತಂತೆ ಅಂತಂದ್ರೆ ಹುಡ್ಗನ್ಗೂ ಅವಮಾನ. ಇವಳೇನೋ ಈಗ ಮದ್ವೆ ಮಾಡ್ಕೊಂಡಿದ್ದಾಳೆ, ಈಗ ಅವನೇನು ಎಷ್ಟ್ ದಿವಸ ಯಾವ ಗ್ಯಾರಂಟಿ? ಲವ್ 4 ಜನ ಕೂರ್ಸಿ ಮಾಡೋ ಮದ್ವೆನೇ ಹಿಂಗ್ ತಿರಸ್ಕಾರ ಮಾಡಿರೋಳು. ಇವ್ರ ಇಷ್ಟಕ್ ಪ್ರಕಾರ ಇವ್ರು ಹೋಗಿದ್ದಾರೆ, 4 ದಿನ ವಾಸ ಮಾಡ್ತಾರೆ, ಆಮೇಲೆ ನಿನ್ನಷ್ಟಕ್ ನೀನು ನನ್ನಷ್ಟಕ್ ನಾನು ಅಂತಾರೆ. ಇವಾಗ ಸಾಮಾನ್ಯವಾಗಿ ಹಂಗ ಅನ್ಕೊಳ್ತಾರೆ, ಯಾಕೆ ಅನಿಷ್ಟವಾಗಿ ಅಂತಾರೆ ಅಂತ ಅನ್ಕೋಬಹುದು ವೀಕ್ಷಕರು. ಆದ್ರೆ ಅಲ್ಲ, ಈಗ ಆಲ್ರೆಡಿ ಹಂಗ ಆಗೋಗಿದೆ. ಮದ್ವೆ 4 ಜನ ಕೂತು ಮಾಡಿರೋ ಮದ್ವೆನೆ 4 ದಿವಸ ನಡಿಯಕ್ ಸಾಧ್ಯ. ಈ ಅವ್ರ ಇಷ್ಟಕ್ ತಕ್ಕಂಗ್ ಹೋಗಿರೋರು 6 ತಿಂಗಳು 3 ತಿಂಗಳಲ್ಲೇ ಅವ್ರಿಗೆ ನಮ್ಗ್ ಬೇಡ ಇದು ಅನ್ನೋ ಡಿಸಿಷನ್ ಬಂದ್ಬಿಡ್ತಾರೆ. ಅದೇನ್ ಅವ್ರ ಮಾತು ರೀತಿನೋ ಅಥವಾ ಅವ್ರ ಬಿಹೇವ್ಮೆಂಟು. ಸಂಸಾರದಲ್ಲಿ ಇರೋದು ಇವ್ರು ಲವ್ ಮಾಡೋದು 40 ವರ್ಷ ಲವ್ ಮಾಡಿದ್ರು ಸರಿನೇ, 4 ತಿಂಗಳು ಸಂಸಾರದಲ್ಲಿ ಆ ಹಿತ ಇರಲ್ಲ. ಅದು ತುಂಬಾ ಲವ್ ಮಾಡೋ ಹೆಣ್ಮಕ್ಳು ಇದನ್ನ ತುಂಬಾ ಡೀಪ್ ಆಗಿ ಯೋಚನೆ ಮಾಡ್ಬೇಕು. ಇವ್ರಿಬ್ರೇ ಹೋಗ್ತಾರೆ, ಹೋಟ್ಲ್ ಆಗಿರ್ಬೋದು, ಒಂದ್ ಪಾರ್ಕಲ್ಲಿ ಆಗಿರ್ಬೋದು, ಒಂದ್ ಸಿನಿಮಾದಲ್ಲಿ ಆಗಿರ್ಬೋದು, ಬರೀ ಏನೋ ಕಾಗಕ್ಕ ಗೂಗಕ್ಕನ್ ಕತೆನ ಮಾತಾಡ್ತಾರೆ. 4 ಗೋಡೆ ಮಧ್ಯೆ ಬಂದಾಗ ಅವ್ರಪ್ಪ ಅಮ್ಮ ಇರ್ತಾರೆ, ಇವ್ರಪ್ಪ ಅಮ್ಮ ಇರ್ತಾರೆ. ಮತ್ತೆ ವಾಸ್ತುವಾಗಿ ಸಂಸಾರ ಮಾಡ್ಬೇಕಂದ್ರೆ ಬಹಳ ಸಮಸ್ಯೆಗಳು ಎದುರಾಗ್ತವೆ. ದೊಡ್ಡ ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಆ ಸಖತ್ತು ಸಮಸ್ಯೆಗಳು ಎದುರಾಗ್ತವೆ. ಆಮೇಲೆ ಜಾತಿ ನಿಂದನೆ ಅಂತೆ, ಅದು ಇದು ಬಹಳ ಸಮಸ್ಯೆ ಉಂಟಾಗ್ತವೆ. ಹಂಗಂತ ಅಂದ್ಬಿಟ್ಟು ಈ ತರ ಅದೇನ್ ಮಾಡ್ಬೇಕು ಅಂತಾನೆ ಈ ತರ ಮಾಡ್ತಿದಾರ ಹುಡ್ಗಿದಿರು, ಅದೇನೋ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರದ್ದು ಹೆಂಗೋ ಆಯ್ತು, ಅವಳ ಹೆಂಗೋ ಮದ್ವೆ ಮಾಡ್ಕೊಂಡ್ ಹೋದ್ಲು. ಪಾಪ ಹುಡ್ಗನ್ ಜೀವನ ಇನ್ನ ನೆಕ್ಸ್ಟು ಹುಡ್ಗಿ ಫಸ್ಟ್ ಒಂದ್ಸತಿ ಸಿಗೋದಕ್ಕೆ ಕಷ್ಟ. ಈ ತರ ಆದ್ಮೇಲೆ ಆ ಹುಡ್ಗನ್ಗುನು ಬೇಸರ, ಮತ್ತೆ ಅವ್ರ ತಂದೆ ತಾಯಿ ಇವ್ರ ತಂದೆ ತಾಯಿ ಇವ್ರಿಗಂತೂ ಒಂಥರ ತುಂಬಾ ಅವಮಾನವಾದಂತ ಸಫರ್ ಪಡ್ಬೇಕು ಅವರು. ಈಗಿನ ಹೆಣ್ಮಕ್ಳು ಮನ್ಸಲ್ಲಿ ಅವ್ರಿಗೆ ಇಷ್ಟಪಟ್ಟಿದಾರ ಹೇಳ್ಬಿಡ್ಬೇಕು ಮುಂಚೆನೆ. ಹುಡ್ಗ ನೋಡಕ್ ಬಂದಾಗೇನೆ ಇಲ್ಲ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ಬೇಕು. ನಾನು ಒಬ್ರನ್ನ ಇದನ್ನಂತೂ ನಾನು ಕುಲಂಕುಷವಾಗಿ ನಾನು ವಿಚಾರಿಸ್ಕೊಂಡಿರೋದು, ನನ್ನ ಕಿವಿಗ್ ಬಂದಿರೋದೇ ವಿಷಯ ಇದು. ಆದ್ರೆ ನನ್ನ ಹೆಸರನ್ನ ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅವರು ಒಂದ್ ಹುಡುಗನ ನೋಡಿಟ್ಕೊಂಡು ಇನ್ನ ನೋಡ್ತೀವಿ, ಸ್ವಲ್ಪ ಜೋರಾಗಿರೋರು ಬಂದ್ರೆ, ಚೆನ್ನಾಗಿರೋ ಹುಡ್ಗ ಬಂದ್ರೆ ಅವನಿಗ್ ಮಾಡ್ತೀವಿ, ಇವನಿಗ್ ಮಾಡಲ್ಲ ಅಂತ ಅಂದ್ಬಿಟ್ಟು ಮದ್ವೆ ಹತ್ರ ಹತ್ರ ಬರೋವರೆಗೂ ಒಂದು ತಿಂಗಳು ಅಂತವರೆಗೂ ಬೇರೆಯವ್ರನ್ನ ಮನ್ಸಲ್ಲಿ ಇಟ್ಕೊಂಡ್ ನೋಡಿದ್ದಾರೆ. ಕೊನೆಗ್ ಸೆಟ್ ಆಗ್ಲಿಲ್ಲ, ಹುಡ್ಗನಿಗ್ ಮದ್ವೆ ಮಾಡಿದ್ದಾರೆ. ಅವ್ರ ಮನಸ್ಥಿತಿ ಒಂದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಏನಿದೆ ಅಂತ ಅಂದ್ರೆ, ಒಂದು ಹೆಣ್ಣು ಬೇರೆಯವ್ರನ್ನ ಸಂಬಂಧ ಇಟ್ಕೋಬೇಕಾಗ್ಲಿ ಇನ್ನೊಂದಾಗ್ಲಿ, ಆದ್ರೆ ಪತಿವ್ರತೆ ಧರ್ಮ ಹಾಳಾಗಲ್ವಂತೆ. ಒಂದು ಬೇರೆ ಪರಪುರುಷನ್ನ ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ಇವ್ರನ್ನ ಇಂಥವ್ರನ್ನ ಮದ್ವೆ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅಂದ್ರೇನೆ ಆ ಇದು ಪತಿವ್ರತೆ ಧರ್ಮ ಹಾಳಾಗತ್ತಂತೆ. ಅಂತದ್ರಲ್ಲಿ ಅಪ್ಪ ಅಮ್ಮನೇ ಕೊನೆವರೆಗೂನು ಇನ್ನೊಂದ್ ಹುಡುಗನ್ನ ನೋಡಿ ಲಾಸ್ಟ್ಗೆ ಆ ಮೊದ್ಲು ನೋಡಿದ ಹುಡುಗನ್ಗೆ ಮದ್ವೆ ಮಾಡಿದ್ರೆ ಇದು ಎಷ್ಟು ಚೆನ್ನಾಗಿರುತ್ತೆ. ಒಂದ್ ಕಡೆ ಕೆಲವ್ರು ಅಪ್ಪ ಅಮ್ಮನೂ ಮಕ್ಕಳನ್ನ ದಾರಿ ತಪ್ಪಿಸ್ತಾರೆ, ಕೆಲವ್ರು ಹೆಣ್ಮಕ್ಳೇ ಅಪ್ಪ ಅಮ್ಮನ ದಾರಿ ತಪ್ಪಿಸ್ತವೆ, ಕೆಲವು ಕಡೆ ಇಬ್ರುನು ಹೆಣ್ಣು ಮಕ್ಳು ಮತ್ತೆ ಅಪ್ಪ ಅಮ್ಮ ಮೂರು ಜನ ಸೇರ್ಕೊಂಡು ಒಂದ್ ಹುಡ್ಗನ್ ಜೀವನನ ಒಂದ್ ಹುಡ್ಗನ್ ಫ್ಯಾಮಿಲಿನ ಬಲಿ ತಗೊಳ್ತಾರೆ. ಇದೇ ಆಗ್ತಾ ಇರೋದು ಇವಾಗ. ನಮ್ ಜನಕ್ಕೆ ಯಾವಾಗ ಬುದ್ಧಿ ಬರುತ್ತೆ ಏನೋ. ಇನ್ ಮುಂದಿನ ದಿನದಲ್ಲಿ ಮದ್ವೆನೆ ಮಾಡ್ಬಾರ್ದು. ನೀನ್ ಎಷ್ಟು ದಿವಸ ಯಾರ್ ಜೊತೆ ಋಣ ಇರುತ್ತೆ, ಸಂಬಂಧ ಇರುತ್ತೆ, ಹಂಗಿದ್ಬಿಡ್ರಿ ಅಂತ ಅನ್ಬೇಕು. ಆ ತರ ಸಿಚುವೇಶನ್ ಆಗಿದೆ. ಒಂದು ಮದ್ವೆ ಅಂದ್ರೆ ಎಷ್ಟು ದಿನದ ಸಮಸ್ಯೆ, ಅದು ಎಷ್ಟು ದಿನದ ತ್ಯಾಗ, ಎಷ್ಟು ದಿನಕ್ಕೆ ಅರೇಂಜ್ ಮಾಡ್ಕೋಬೇಕು. ಒಂದು ದಿನಸಿ ಐಟಮ್ ಆಗಿರ್ಬೋದು, ಚೌಟ್ರಿ ಹುಡ್ಕೋದಾಗಿರ್ಬೋದು, ಮನೆ ಮನೆಗೆ ಪತ್ರಿಕೆ ಕೊಡೋದಾಗಿರ್ಬೋದು, ಇಬ್ಬರು ಕಡೆಯವ್ರಿಗೆ ಎಷ್ಟು ಸಮಸ್ಯೆ ಇರುತ್ತೆ. ಒಂದು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ನನಗಿಲ್ಲ ಅಂತ ಬೇಡ, ನನ್ಗಿಷ್ಟ ಇಲ್ಲ ಅಂತ ಅಂದ್ರೆ ಅದು ಎಷ್ಟು ಸರಿ, ಎಷ್ಟು ತಪ್ಪು. ಒಂದಂತೂ ಖಂಡಿತ ಇದು ಸದಾ ಸಿದ್ಧ, ಯಾರನ್ನು ಬಿಡಲ್ಲ. ಇದಂತೂ ಒಂಥರ ನಾವು ಒಳ್ಳೆ ಕಾಳನ್ನ ಹಾಕಿದ್ರೆ ಒಳ್ಳೆ ಬೆಳೆ ಕೊಡುತ್ತೆ, ಕೆಟ್ಟ ಕ್ರಿಮಿನ ಹಾಕಿದ್ರೆ ನಮ್ಗೆ ವಾಪಸ್ ಕಚ್ಚುತ್ತೆ ಅನ್ನೋದಕ್ಕೆ ಸಿದ್ಧ. ಯಾವತ್ತೂನು ಹೆಣ್ಣಿನ ಜೀವನ ಗಂಡಾಗ್ಲಿ, ಗಂಡಿನ ಜೀವನ ಹೆಣ್ಣಾಗ್ಲಿ ಹಾಳು ಮಾಡಿದ್ರೆ ನಮ್ಗೆ ಯಾರಿಗೂ ಏನು ಅಧಿಕಾರ ಇಲ್ಲ. ಯಾರ್ದು ತಪ್ಪಿದ್ದು ಜೀವನನ ಹಾಳು ಮಾಡ್ತಾರೆ ಅವರು ಖಂಡಿತ ಪಶ್ಚಾತ್ತಾಪ ಪಟ್ಟೆ ಪಡ್ತಾರೆ, ಜೀವನದಲ್ಲಿ ಅನುಭವಿಸೇ ಅನುಭವಿಸ್ತಾರೆ. ಇದಂತೂ ಇವಾಗ ಒಂಥರ ಬರ್ದಿಟ್ಟು ಪುಟ ಇದ್ದಂಗೆ ಇದು. ಇದನ್ನ ನಮ್ಮ ಹೆಣ್ಮಕ್ಳು ತಿಳ್ಕೊಬೇಕು, ಹೆಣ್ಮಕ್ಳು ತಿಳ್ಕೊಬೇಕು, ಗಂಡ್ಮಕ್ಳು ತಿಳ್ಕೊಬೇಕು. ಈ ತರ ಮುಂದುವರೆದು ಜನಕ್ಕೆ ಅವಮಾನ ಮಾಡಬಾರ್ದು. ನನ್ಗಂತೂ ಬಹಳ ಹುಡುಗ ಕಣ್ಣೀರ್ ಹಾಕಿದ್ ನೋಡಿ ನನಗ್ ಬಹಳ ಬೇಸರ ಆಯ್ತು. ನಾನು ಅದಕ್ಕೆ ಇವತ್ತು ಈ ವಿಡಿಯೋನ ಮಾಡ್ಬೇಕು, 2-3 ದಿವಸದಿಂದನೂ ಮಾಡ್ಬೇಕು ಅನ್ಕೊಳ್ತಿದ್ದೆ. ನನ್ಗೇನೋ ಇವತ್ತು ಮಾಡ್ಲೇಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.